Send my gift delivering emotions ಅರ್ಪಿಸುವ ಜನತಾ ಅದಾಲತ್, ಇದು ಜನಶ್ರೀ ಅದಾಲತ್. ವಿಚಾರಣೆ ಮುಂದುವರಿತಾ ಇದೆ ಬ್ರೇಕ್ನ ನಂತರ. ಎಸ್ ರವಿಚಂದ್ರನ್ ಅವರೇ, ಈಗ ನಾವು ಕೇಳುವಂತ ವಿಚಾರಣೆಯಲ್ಲಿ ಕೇಳುವಂತ ಪ್ರಶ್ನೆ, ನೀವೀಗ ಸೀನಿಯರ್ ಆಗಿದ್ದೀರಿ ಸ್ಯಾಂಡಲ್ವುಡ್ಗೆ. ಸೀನಿಯರ್ ಆಗಿರೋದೇ ನಿಮಗೆ ಪ್ರಾಬ್ಲಮ್. ಏನೇ ಕಾಂಟ್ರವರ್ಸಿ ಆದ್ರೂ ಏನೇ ಬೆಳವಣಿಗೆಗಳಾದ್ರೂ ಅದನ್ನ ಮುಂದೆ ನಿಂತು ಅದನ್ನ ಬಗೆಹರಿಸಬೇಕಾಗತ್ತೆ. ಆದ್ರೆ ನೀವು ಯಾವುದೇ ಸಮಸ್ಯೆ ಬಂದ ಯಾಕೆ ಕಾಂಟ್ರವರ್ಸಿ ಅಂದ್ರೆ ಭಯನ ಅಥವಾ ನಾನಿರೋದು ಹೀಗೆ ಅಂತಾನ?
ಇಲ್ಲಿ ಯಾವ ಸಮಸ್ಯೆನೂ ಬಗೆಹರಿಯೋದಿಲ್ಲ. ಅದಕ್ಕೆ
ಯಾಕಂಗ ಅನ್ಸುತ್ತೆ ನಿಮ್ಗೆ?
ಅವ್ರಿಗೆ ಯಾರಿಗೂ ಅದು ಮನೋಭಾವ ಇರೋದಿಲ್ಲ, ಅದನ್ನು ಸರಿ ಮಾಡ್ಕೋಬೇಕು ಅನ್ನೋ ಮನೋಭಾವ ಇರೋದಿಲ್ಲ ಅದಕ್ಕೆ.
ಹ್ಮ್ ಇನ್ನೊಂದು ಪ್ರಶ್ನೆ, ರವಿಚಂದ್ರನ್ ಅವರ ಪ್ರೇಕ್ಷಕರಿಗೆ ಸಿನಿಮಾದಿಂದ ಹತ್ರ ಆಗ್ತಾರೆ.
ಈಗ
ರವಿಚಂದ್ರನ್ ಅವರು ಅಂದ್ರೆ ಸಾಕಷ್ಟು ಕನಸುಗಳು ಕಾಣುವಾಗ ಹತ್ರ ಆಗ್ತಾರೆ. ಆದ್ರೆ ರವಿಚಂದ್ರನ್ ಯಾಕೋ ಒಂದ್ ಕಡೆ ಪ್ರೇಕ್ಷಕರಿಂದ ದೂರ ಉಳಿತಾರೆ ಅನ್ನೋ ಆರೋಪ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ನನಗೆ ಈ ಬರ್ತ್ಡೇ ಸೆಲೆಬ್ರೇಟ್ ಮಾಡಕ್ಕೆ ಬಂದಾಗೆಲ್ಲ ನಾನು ಜನರಲಾಗಿ ಇಷ್ಟಪಡೋದಿಲ್ಲ. ಯಾಕಂದರೆ ನಾನು ಯಾವಾಗಲೂ ಏನಾದ್ರು ಸಾಧಿಸಿದಾಗ ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ ಪಟ್ಟು ಹುಟ್ಟಿದ ದಿನ ಆಚರಣೆ ಮಾಡೋದಕ್ಕಿಂತಲೂ
ಇಷ್ಟು ಸಿನಿಮಾಗಳು ಸಾಧನೆ ಅನ್ಸ್ತಾ ಇಲ್ವಾ ರವಿಚಂದ್ರನ್
ಪ್ರತಿ ವರ್ಷ ಅದು ಹೇಳೋದು ಒಂದು ಸಾಧನೆ ಮುಗಿದೋಯ್ತು, ಇವಾಗ ಆಗೋಯ್ತು, ಪ್ರೇಮ್ಲೋಕನೇ ಮತ್ತೆ ಮತ್ತೆ ಸಾಧನೆ ಮಾಡ್ಕೊಂಡು ಕೂತಿರೋಕ್ಕಾಗಲ್ಲ. ಪ್ರೇಮ್ಲೋಕ ದಾಟಿ ಹೋಗ್ಬೇಕಲ್ಲ ಮುಂದಕ್ಕೆ, ನನಗೊಂದು ಸಂತೋಷ ಬೇಕಲ್ಲ ಸರ್. ನಾನು ಮಾಡೋ ಪ್ರತಿಯೊಂದು ಸಿನಿಮಾ ಪ್ರೇಕ್ಷಕರಿಗೆ ಮಾಡೋದು, ಅಭಿಮಾನಿಗಳಿಗೆ ಸಿನಿಮಾ ಮಾಡೋದು. ನನಗೆ ನನಗೆ ಸಪ್ರೇಟ್ ಇವ್ರ ಅಭಿಮಾನಿಗಳು ಅಂತ ನಾನು ಯಾವತ್ತೂ ತೀರ್ಮಾನ ಮಾಡ್ಕೊಂಡೆ.
ಸರ್?
ನನಗೆ ಇಡೀ ಕರ್ನಾಟಕ ಅಲ್ಲ, ಇಡೀ ಆಲ್ ಓವರ್ the world ನನ್ನ ಪ್ರೇಕ್ಷಕರಾಗಬೇಕು, ಅಭಿ ಅಷ್ಟು ಜನ ನನಗೆ ಅಭಿಮಾನಿಗಳಾಗಬೇಕು.
ಹ್ಮ್ ಎಸ್ ಓಕೆ. ಇನ್ನೊಂದು ಪ್ರಶ್ನೆ ನಿಮಗೆ ರವಿಚಂದ್ರನ್, ಹೊಕ್ಕಳು ಮತ್ತೆ ಹಣ್ಣನ್ ಮಾತಾಡಿದ್ವಿ, ಮೀನು ಬಗ್ಗೆ ಮಾತಾಡ್ಲೇಬೇಕೀಗ. ಎಲ್ಲೆಲ್ಲಿಂದ ನಾವು ನೀರಿಂದ ಮೀನ್ ಬರೋದ್ ನೋಡಿದೀವಿ, ಅಥವಾ ಇದು ಏನು ಮನೇಲಿ ಇಟ್ಟಿರುವಂತ ಅಕ್ವೇರಿಯಂ ಹೊಡೆದೋದ್ರೆ ಮೀನ್ ಬರೋದ್ ನೋಡಿದೀವಿ. ನಿಮ್ ಸಿನಿಮಾದಲ್ಲಿ ಬೇರೆ ಎಲ್ಲೆಲ್ಲಿಂದ ಮೀನ್ ಬರುತ್ತೆ? ಬಹುಶಃ ಆ ಒಂದು ಹೀರೋಯಿನ್ ಅವ್ರ ತಾಯಿ ನಿಮಗೆ ಫೋನ್ ಮಾಡಿ ತೆಲುಗಲ್ಲಿ ಹೇಳಿದ್ರು, ಬಹುಶಃ ಅದು ನಿಮ್ಗೂ ಜ್ಞಾಪಕ ಇರ್ಬೋದು, ನೀವು ಹೇಳ್ತಾ ಇರ್ತೀರಿ, ನೀವು ಹೇಳಿದ್ದು ಒಂದು ಶೋಲಿ ಜ್ಞಾಪಕ ಇದೆ. ಆ ಬಾಗುಂದಿ ಬಾಬು కానీ ಚಾಪ అక్కడి నుంచి ಅಂದ್ರೆ ಮೀನು ಅಕ್ಕಡಿ నుంచి ಎಟ್ಲಾ వచ్చింది ಅಂತ ಕೇಳಿದ್ರು ಅಂತ. ಏನ್ ಸರ್ ಅದು? ಅಲ್ಲ, ಮೀನನ್ನ ಅಲ್ಲಿಂದಾನು ತೆಗಿಬೋದು ಅನ್ನೋ ಕ್ರಿಯೇಟಿವಿಟಿ ಬಗ್ಗೆ ಮಾತಾಡೋದು ಅದು.
ಸರ್, ಕೆರೆ ಒಳಗೆ ಇಳಿದ್ಮೇಲೆ ನೀರು ಎಲ್ಲಿ ಹೋಗುತ್ತೆ, ಮೀನು ಎಲ್ಲಿ ಹೋಗುತ್ತೆ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಅದು ಎಲ್ಲಿಂದ ಬೇಕಾದ್ರೆ ಬರ್ಬೋದು ಅದು. ಸರ್, ಸಿನಿಮ್ಯಾಟಿಕ್ ಆಗಿ ಕಣ್ಣು ಖುಷಿ ತಗೊಳ್ಳೋಂಥ ಅದನ್ನ ಅನುಭವಿಸ್ಬೇಕು, ಅದನ್ನ ಎಲ್ಲ ದೃಶ್ಯನ ಬಿಡ್ಬೇಕಲ್ಲಿ.
ಅಲ್ಲ, ನೋ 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 ಕ್ರಿಯೇಟಿವಿಟಿ ಬಗ್ಗೆ ಮಾತಾಡ್ಬೇಕಾಗತ್ತೆ.
ಹಾ,
ಸಿ, ಈಗ ನಾನು ಫಾರ್ ಎಕ್ಸಾಂಪಲ್ ಶಂಕರ್ನ ತಗೊಳ್ಳಿ, ಇಂಡಿಯನ್ ಫಿಲಮ್ ತೆಗೆದ್ರು, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರು, ಅನ್ಯನ್ ತೆಗೆದ್ರು, ಅದ್ರ ಬಟ್ ನಿಮ್ಮ ಕ್ರಿಯೇಟಿವಿಟಿನೂ ಸ್ಪೆಷಲ್ ಅನ್ಸುತ್ತೆ. ಎಸ್, ವೀಕ್ಷಕರಿಗೂ ಅದು ಅನ್ಸ್ತಾ ಇದೆ ಅವಾಗಿಂದ. ಬಹುಶಃ ಅದ್ರ ಬಗ್ಗೆ ಮಾತಾಡಿದ್ರು. ಏನಂದ್ರು ಅವರ ಅಮ್ಮ, ಒಂದು ಹೀರೋಯಿನ್ ಅವ್ರ ತಾಯಿ ಅಮ್ಮ?
ಏನು ಅಂದಿಲ್ಲ ಪಾಪ, ಶೂಟಿಂಗಲ್ಲೂ ಇದ್ರು ಅವರು. ಶೂಟಿಂಗಲ್ಲಿ ಆದ್ಮೇಲೆ ಪಿಕ್ಚರ್ ರಿಲೀಸ್ ಆಗೋ ಟೈಮ್ಗೆ ಭಾನುಪ್ರಿಯ ಅವರು ಫೋನ್ ಮಾಡಿದ್ರು ನನಗೆ. ವಾಪಸ್ ನಾನು ಅವ್ರಿಗೆ ಫೋನ್ ಮಾಡಿದೆ, ಕರೆಕ್ಟಾಗಿ ಅವರಮ್ಮ ಫೋನ್ ತಗೊಂಡ್ರು.
ಹ್ಮ್
నైనా మీ పిక్చర్లో చేపలు ఎక్కడెక్కడి నుంచని వస్తాయి అంದ್ರು.
ಹ್ಮ್
ఎక్కడెక్కడి నుంచో వస్తేనే జనాలు కూడా ఎక్కడెక్కడి నుంచో థియేటర్కి వస్తారు ఒక్కొక్కసారి అనేది.
ಸೊ ಮೀನ್ ಓಕೆ, ಮೀನಿನ ಬಿಟ್ಟು ಇನ್ನೊಂಚೂರು ಮುಂದೆ ಹೋಗೋಣ. ಯಾರ್ಯಾರಿಗೋ ಡಾಕ್ಟ್ರೇಟ್ ಕೊಡ್ತಾರೆ. It's A personal opinion. ನಾವು ಸರ್ವೆ ಮಾಡಿದಾಗ ಜನ ಪ್ರತಿಯೊಬ್ಬರು ಹೇಳಿದ್ದು ರವಿಚಂದ್ರನ್ ಅವ್ರಿಗೊಂದು ಡಾಕ್ಟ್ರೇಟ್ ಯಾಕೆ ಕೊಡಬಾರ್ದು? ಆ ಒಂದು ಬೇಸರ ನಿಮಗಿದೆಯೋ ಇಲ್ವೋ ಸರ್? ಅಭಿಮಾನಿಗಳಾಗಿ ಸಾಕಷ್ಟು ಮಂದಿಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನನಗೆ ಬೇಡ ಸರ್, ನನಗೆ ಬೇಡ.
ಹ್ಮ್
ನಾನೇ ಒಂದು ದಿವಸ ಎದ್ದು ನಿಂತ್ಕೊಂಡು ಡಾಕ್ಟರ್ ಕೊಡಿ ಅಂತ ಕೇಳುವಂಥ ದಿವಸ ಇನ್ನೊಂದು ದಿವಸ ಇದೆ, ಕಾಯಿರಿ, ಮಾಡ್ತೀನಿ ನಾನು.
ಹ್ಮ್ ಹ್ಮ್ ಅಂದ್ರೆ ಏನ್ ಮಾಡಿದ್ಮೇಲೆ, ಯಾವ ಸಾಧನೆ ಮಾಡಿದ್ಮೇಲೆ?
ಅಪೂರ್ವ ಮಾಡಿದ್ಮೇಲೆ ಕೇಳಿದ್ರು ಕೇಳ್ಬೋದು
ಎಸ್, ಖಂಡಿತ ಸರ್. ನಿಮ್ಮನ್ನ ಇನ್ನೊಂದು ಪ್ರಶ್ನೆ ಕೇಳ್ಬೇಕಾದ್ರೆ, ಅಫ್ಕೋರ್ಸ್ ಏರಿಳಿತಗಳು ಎಲ್ಲಾ ಮನುಷ್ಯನ ಜೀವನದಲ್ಲೂ ಇರುತ್ತೆ, ನಿಮಗೂ ಆ ಏರಿಳಿತಗಳಾಗಿದೆ. ಯಾವ ರೀತಿ ನೀವು ಉನ್ನತ ಸ್ಥಾನದಲ್ಲಿದ್ದಾಗ ಗುಡ್ ಅರ್ನಿಂಗ್ಸ್ ನಿಮಗೆ ಬರ್ತಾ ಇದ್ದಾಗ ಹೇಗಿದ್ರು ಅದೇ ರೀತಿ ಇವತ್ತು ಇದ್ದೀರಿ. ಇವತ್ತಿಗೂ ನಿಮ್ಮ ಮನೆಯಲ್ಲಿರುವಂತ ಒಬ್ಬ ಕೆಲಸದವನು ನೀವು ಚೇಂಜ್ ಮಾಡಿಲ್ಲ. ಅಂದ್ರೆ ಏನು, ರವಿಚಂದ್ರನ್ ಅನ್ನೋ ರವಿಚಂದ್ರನ್ ಅವ್ರನ್ನ ನಂಬಿದವರನ್ನ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿನ ಹೇಗೆ?
ಸರ್. ನನ್ನ ಜೊತೆ ನಾನಂತೂ ಯಾರನ್ನೂ ಯಾವ ಸ್ನೇಹನೂ ಬಿಟ್ಕೊಡೋದು ಇಲ್ಲ, ಮರೆಯೋದು ಇಲ್ಲ ನಾನು.
ಹ್ಮ್
ಇನ್ನು ಹೋಗೋರು ಅವರು ಬಿಟ್ಟಿದ್ದು ಹೋಗ್ತಾರೆ. ನಾನು ಸ್ವಲ್ಪ ಹೊರಟೆ ಮಾತಿನಲ್ಲಿ, ಯಾಕಂದರೆ ನಾನು ನೇರವಾಗಿ ಹೇಳೇ ಹೇಳ್ತೀನಿ ಯಾರೇ ಆದರೂ ಸರಿ.
ಹ್ಮ್ ಹ್ಮ್ ಹ್ಮ್
ಅದು ಮನೆ ಕೆಲಸದವರಾಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು, ನನ್ನ ಹೆಂಡತಿ ಕೂಡ ಆಗಿರ್ಬೋದು, ನನಗೆ ಇಡಿಸ್ಲಿಲ್ಲ ಅಂದರೆ ಅದು ಇಡಿಸ್ಲಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಅದು ಖಾರವಾಗೇ ಇರುತ್ತೆ ಅದು. ಅದನ್ನು ನೋಯಿಸ್ಕೊಂಡು ಹೋದವರು ತುಂಬ ಜನ ಇದ್ದಾರೆ ಸ್ನೇಹಿತರು.
ಹ್ಮ್
ಬಟ್ ಹತ್ತು ಹದಿನೈದು ವರ್ಷ ಆದ ಮೇಲೆ ಅರಿವಾಗಿ ವಾಪಸ್ ಬಂದವರು ಇದ್ದಾರೆ.
ಹ್ಮ್
ನಾನಿವಾಗ ನೀವು ಕೇಳಿದ್ರೆ ನೀವು ಸಿನಿಮಾದವ್ರು ಏನು ಪ್ರೊಡ್ಯೂಸರ್ಸು ಅದು ಇದು ಅಂತ ಹೇಳಿದಾಗ ನೀವು ಹೌದು, ಯಾವುದೇ ಪ್ರೊಡ್ಯೂಸರ್ ನಾನು ಮಾಡಿದಾಗ ಕೆಟ್ಟ ಸಿನಿಮಾ ಮಾಡಿರೋ ನೀವೇನೇ ಪಿಕ್ಚರ್ಗಳು ಓಡಿಲ್ವೋ ಅದಷ್ಟು ಆ ಪ್ರೊಡ್ಯೂಸರ್ಸ್ಗೂ ಗೊತ್ತು, ನನಗೂ ಗೊತ್ತು, ಈ ಸಿನಿಮಾ ಓಡೋದಿಲ್ಲ ಅಂತ ಶುರು ಮಾಡೋ ದಿವಸನೇ ಗೊತ್ತಿರುತ್ತೆ, ಹೇಳಿರ್ತೀನಿ ನಾನು ಅದನ್ನ ಎಷ್ಟೋ ಜನಕ್ಕೆ.
ಹ್ಮ್ ಹ್ಮ್
ಬಟ್ ಅವ್ರು ಇಲ್ಲ ಸರ್ ಅದು ಓಡುತ್ತೆ ನಿಮ್ಗೆ ಯಾಕೆ ಮಾಡಿ ಅಂತಾರೆ. ಸರಿ ಮಾಡಿ, ಬಿದ್ದಾಗ ಅನುಭವಿಸ್ರಿ, ನನ್ನ ಯಾಕೆ ಸೇರಿಸ್ಕೋತೀರಾ ಜೊತೆಲಿ, ನೀವೊಬ್ಬರೇ ಬೀಳಿ ನನ್ನ ಯಾಕೆ ಸೇರಿಸ್ಕೊಂಡು ಬೀಳಿಸ್ಕೋತೀರಾ?
ಓಕೆ. ಹ್ಮ್ ಎಸ್. ಇನ್ನೊಂದು ಪ್ರಶ್ನೆ ಸರ್, ಸಾಕಷ್ಟು ಹೀರೋಯಿನ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದೀರಿ, ಅವರನ್ನ ಚಿತ್ರರಂಗಕ್ಕೆ ಕರ್ಕೊಂಡ್ಬಂದಂತ ಹೆಮ್ಮೆ ನಿಮ್ದು. ಮೊದಲನೇದಾಗಿ ಜೂಹಿ ಚಾವ್ಲಾ ಅವರನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದವರು ನೀವೇ. ಆದ್ರೆ ಜೂಹಿ ಚಾವ್ಲಾ ಅವರು ಇತ್ತೀಚೆಗೆ ನಿಮ್ ಇನ್ನೊಂದು ಸಿನಿಮಾಗೆ ಕಾಲ್ ಶೀಟ್ ಕೇಳಿದಾಗ ಕೊಡ್ಲಿಲ್ಲ ಅಂತ ಅದಕ್ಕೆ ಒಂದು ಟ್ವೀಟ್ ಇದೆ, ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಅನ್ನೋ ಹಾಡೇನಾದ್ರೂ ಹಾಡ್ಬೇಕು ಅನ್ಸ್ತಾ ಏನು?
ಮಾಡಲ್ಲ ಅಂತ ಕೇಳಿದಾಗ ಅವ್ರನ್ನ ಕೇಳಿದ ಯಾವ ಪಿಕ್ಚರ್ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ.
ಹ್ಮ್
ಮಾಣಿಕ್ಯ ಕೇಳ್ತೀನಿ ಅಂತ ಹೇಳಿದ್ರು, ಬಟ್ ಮಾಣಿಕ್ಯ ಪಾತ್ರ ಕೇಳ್ಬಿಟ್ಟು ಅವ್ರಿಗೆ ಇಷ್ಟ ಆಗಲಿಲ್ಲ, ಬಿಟ್ಟರು ಅಷ್ಟೇ.
ಹ್ಮ್
ಅದು ರವಿಚಂದ್ರನ್ ಜೊತೆ ಮಾಡಬಾರ್ದು ಅನ್ನೋದೇನಿಲ್ಲ.
ಹ್ಮ್
ಅವ್ರು ಇವತ್ತವರೆಗೂ ಕ ಕರ್ನಾಟಕದಲ್ಲಿ ಮಾಡೋದು ಬರೀ ರವಿಚಂದ್ರನ್ ಜೊತೆ ಸಿನಿಮಾ ಮಾಡೋದು, ಇನ್ನು ಮುಂದಕ್ಕೆ ಮಾಡೋದು ರವಿ ರವಿಚಂದ್ರನ್ ಜೊತೆನೇ ಮಾಡ್ತೀನಿ ಅಂತ ಹೇಳಿರೋದು ಅವರು.
ಹ್ಮ್
ಅದ್ರ ಮೇಲೆ ಬೇರೆ ಮಾಡಬಾರ್ದು ಅನ್ನೋದು ಏನು ರೂಲ್ಸ್ ಏನಿಲ್ಲ ಅವ್ರಿಗೆ. ಬಟ್ ಅವ್ರಿಗೆ ಆ ಪಾತ್ರ ಇಷ್ಟ ಆಗಲಿಲ್ಲ, ಮಾಡಬೇಕು ಅಂತ ಅನ್ನಿಸ್ಲಿಲ್ಲ ಅವ್ರಿಗೆ.
ಹ್ಮ್ ಖುಷ್ಬು ಅವ್ರ ಬಗ್ಗೆ ಏನ್ ಹೇಳ್ತೀರಿ? ನಿಮ್ಮ ಸಿನಿಮಾ ಜೀವನದಲ್ಲಿ ಖುಷ್ಬು ಅವರ ಪಾತ್ರ?
ಖುಷ್ಬು ನನಗೆ ತುಂಬ ಇಂಪಾರ್ಟೆಂಟು, ತುಂಬ ರೆಸ್ಪೆಕ್ಟ್ ಕೊಟ್ಟಂಥ ಒಂದು ನಟಿ ನನಗೆ.
ಹ್ಮ್
ಅವ್ರ ಕೆರಿಯರ್ ಇಡೀ ಪೂರ್ತಿ ನನ್ನನ್ನು ಅವ್ರನ್ನ ಸೆಕೆಂಡ್ ಪಿಕ್ಚರ್ ನಾನು ಇಂಟ್ರೊಡ್ಯೂಸ್ ಮಾಡಿದ್ದಲ್ಲದೆ, ಅವ್ರಿಗೆ ದಾರಿ ತೋರಿಸ್ಕೊಟ್ಟಿರೋದಲ್ಲದೆ, ಎಷ್ಟೋ ಸರಿ ನಮ್ಮ ಅಪ್ಪ ಕೂಡ ಅವ್ರಿಗೆ ಒಂದು ಅಪಾರ್ಟ್ಮೆಂಟ್ ತಗೋಬೇಕಾದ್ರೆ ದುಡ್ಡಿನ ಸಹಾಯ ಕೂಡ ಮಾಡಿದ್ರು ಆ ಹುಡುಗಿಗೆ. ಅದನ್ನ ಅಮ್ಮ ಯಾವತ್ತೂ ಆ ಹುಡುಗಿ ಯಾವತ್ತೂ ನಮ್ಮನ್ನ ಮರೆಯೋದಿಲ್ಲ. ನಮ್ಮ ಫ್ಯಾಮಿಲಿ ಒಬ್ಬರಾಗ ಅವ್ರು ಯಾವತ್ತೂ ಇರ್ತಾರೆ. ಅವರು
ಬದಲಾಗ್ತಾ ಇರೋ ಟ್ರೆಂಡ್ ಬಗ್ಗೆ ಏನ್ ಹೇಳ್ತೀರಿ? ಸಿನಿಮಾ ಟ್ರೆಂಡ್
ಬದಲಾಗ್ಲೇಬೇಕಲ್ಲ, ನೀವು ಹಂಗೆ ಹೆಂಗಿರೋಕ್ಕಾಗುತ್ತೆ? ಚೇಂಜ್ ಕೇಳೋದೇ ನೀವು ತಾನೆ
ಅಲ್ಲ, ಸಾಕಷ್ಟು ಚೇಂಜಸ್ ಆಗಿದೆ. ಎಲ್ಲಿ ಕ್ವಾಲಿಟಿಯಲ್ಲಿ ಎಲ್ಲೋ ಒಂದ್ ಕಡೆ ಕಾಂಪ್ರಮೈಸ್ ಆಗ್ಬಿಡ್ತಾ ಇದ್ದಾರೆ ಅಂತ ಅನ್ಸ್ತಾ ಇಲ್ಲ ಸರ್ ನಿಮ್ಗೆ?
ಸರ್. ಇವತ್ತು ಸಿನಿಮಾ ಯಾರು ಬೇಕಾದ್ರೂ ಪ್ರೊಡ್ಯೂಸ್ ಮಾಡ್ಬೋದು ಅಲ್ವಾ? ಈಗ ನೀವು ಆ ಥರ ಲೆಕ್ಕ ಇದಕ್ಕೆ ಒಂದು ಕೋರ್ಸು, ಇವನೇ ಬಂದು ಆ್ಯಕ್ಟ್ ಮಾಡಬೇಕು, ಇಲ್ಲ ಇವನೇ ಡೈರೆಕ್ಟ್ ಮಾಡಬೇಕು, ಇವನೇ ಪ್ರೊಡ್ಯೂಸ್ ಮಾಡಬೇಕು ಅನ್ನೋದು ರೂಲ್ಸು ರೆಗ್ಯುಲೇಷನ್ಸು ಸಿನಿಮಾಗಿಲ್ಲ.
ಹ್ಮ್
ನೀವು ಕರೆಕ್ಟಾಗಿ ಸಿನಿಮಾ ತೆಗೆದು ನೋಡಿದ್ರೆ, ನೀವು ಪ್ರೇಮ್ಲೋಕ ಡೈರೆಕ್ಷನ್ ಮಾಡಬೇಕಾದ್ರೆ ನಾನು ಯಾವ ಕೋರ್ಸು ಪಾಸ್ ಮಾಡ್ಕೊಂಡು ಬಂದವನಲ್ಲ, ನಾನು ಹಂಗೆ ಬಂದೆ ಡೈರೆಕ್ಟಾಗಿ ಗೆದ್ದವನು ಕೂಡ ಇವತ್ತಿಗೆ ಇದೀನಿ ನಾನು.
ಹ್ಮ್ ಹ್ಮ್
ಸೊ ಅದಕ್ಕಿಂತ ದೊಡ್ಡ ಮೀಡಿಯಾ ಇಲ್ವೇ ಇಲ್ಲ ಸಿನಿಮಾಗಿಂತ ಇವತ್ತು. ಸೊ ಅದನ್ನ ಆ ಥರ ತುಂಬ ಜನ ಬಂದ್ಬಿಡ್ತಾರೆ.
ರವಿಚಂದ್ರನ್ ಅವ್ರಿಗೆ ಸಿನಿಮಾ ಅವಕಾಶನ ಅಥವಾ ಅದೃಷ್ಟನ?
ಸಿನಿಮಾ ನನ್ನ ಉಸಿರು ಸರ್, ಆಯಸ್ಕಾಂತ ಅದು, ಮ್ಯಾಗ್ನೆಟ್ ಥರ.
ರವಿಚಂದ್ರ ಹ್ಮ್
ನಾನಿಲ್ದವ್ರ ಸಿನಿಮಾ ಇಲ್ಲ, ಅದಿಲ್ದ್ರೆ ನಾನಿಲ್ಲ, ನಾವಿಬ್ರು ಹಿಂಗೆ ಅಂಟ್ಕೊಂಡಿರೋ ನಾವು.
ಹ್ಮ್ ಎಲ್ಲೋ ಒಂದ್ ಕಡೆ ರವಿಚಂದ್ರನ್ ಅವ್ರಿಗೆ ನಿಮ್ಮ ಇಡೀ ಜೀವನದ ಎಲ್ಲೋ ಒಂದು ಪಾರ್ಟ್ ಅಲ್ಲಾದ್ರೂ ರಿಗ್ರೆಟ್ ಆಗಿದ್ಯಾ? ನಾನು ಇಲ್ಲ ಈ ಸಿನಿಮಾಗೋಸ್ಕರ ಇಷ್ಟೊಂದು ಮಾಡ್ತಾ ಇದ್ದೀನಿ, ಕೆಲವೊಂದು ಫ್ಲಾಪ್ ಆದಾಗ ಎಲ್ಲ ಹೀರೋಸ್ಗೂ ಅನ್ಸೋಂಥದ್ದು ನಿಮ್ಗೆ ಅನ್ಸಿದ್ಯಾ ಸರ್?
ಸರ್, ಸೋಲ್ನ ಯಾವತ್ತು ನೀವು ಹೊರೋದಕ್ಕೆ ಧೈರ್ಯ ಇರೋದಿಲ್ವೋ ಅವಾಗ ರಿಗ್ರೆಷನ್ನು ಇವೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ಏಕಾಂಗಿ ಸೋತ ತಕ್ಷಣ ಅನ್ಕೊಂಬಿಟ್ರೆ ಎಲ್ಲರೂ, ಆರು ತಿಂಗಳು ನಾನು ಮನೆ ಬಿಟ್ಟು ಆಚೆ ಬಂದಿರಲಿಲ್ಲ, ನಾನು ಸಿನಿಮಾ ಮಾಡೋದಿಲ್ಲ ಅಂತ ಕೂತು ಮಾಡೋದಿಲ್ಲ ಅಂದರೆ ಸಿನಿಮಾ ಮೇಲೆ ಕೋಪ ಅಲ್ಲ ನನಗೆ, ಅದು ನನ್ನ ಮೇಲೆ ಇದ್ದು ನನ್ನ ಕೋಪ.
ಹ್ಮ್
ಅದು ನಾನೇನು ತಪ್ಪು ಮಾಡಿದ್ದೀನಿ ಅಂತ ಹುಡುಕೋದಕ್ಕೆ ಸಿಕ್ಸ್ ಮಂತ್ಸ್ ತೊಗೊಂಡೆ ನಾನು.
ಹ್ಮ್ ಹ್ಮ್
ಆ ಸಿಕ್ಸ್ ಮಂತ್ಸ್ ಅದನ್ನು ಹುಡುಕಿದ ಮೇಲೆ ಏನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾದ ಮೇಲೆ ಹೊರಗೆ ಬಂದು ಅನೌನ್ಸ್ ಮಾಡಿದ್ದು ಮಲ್ಲ.
ಹ್ಮ್
ನಾನು
ಎಸ್
ಮಲ್ಲ ಸಿನಿಮಾ ಶುರು ಮಾಡಿದ ದಿವಸ, ಇನ್ನು ಶುರುನೂ ಮಾಡಿಲ್ಲ, ನಾನು ಸ್ಪೀಚಲ್ಲಿ ಹೇಳ್ತೀನಿ, ಈ ಸಿನಿಮಾ ನಿಮಗೋಸ್ಕರ ಮಾಡ್ತೀನಿ, ನೀವು ನೋಡ್ತೀರಾ, ನೀವು ಹಿಟ್ ಮಾಡ್ತೀರಾ, ಇದು ಹನ್ನೆರಡು ಕೋಟಿ ಕಲೆಕ್ಟ್ ಮಾಡುತ್ತೆ ಈ ಸಿನಿಮಾ ಅಂತ ಹೇಳ್ಬಿಟ್ಟು ಸಿನಿಮಾ ಮಾಡಿದವು ನಾನು ಅದನ್ನು.
ಹ್ಮ್ ಹ್ಮ್ ಎಸ್ ಈಗ ಶಾಂತಿ ಕ್ರಾಂತಿ ಬಗ್ಗೆ ಕೇಳದೆ ನಿಮ್ಮ ಒಂದು ವಿಚಾರಣೆ ಸಂಪೂರ್ಣ ಆಗಲ್ಲ ಅನ್ನೋದು ನಮಗೆ ಗೊತ್ತು, ಅದನ್ನು ಕೂಡ ನಾವು ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಶಾಂತಿ ಕ್ರಾಂತಿ ಸಿನಿಮಾ ಬಹುಶಃ ಆ ಮಟ್ಟಕ್ಕೆ ಧೈರ್ಯ ಮಾಡೋದಕ್ಕೆ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಸಾಧ್ಯ ಆಗಕ್ಕಿಲ್ಲ. ಯಾಕೆಂದ್ರೆ ಕನ್ನಡದಲ್ಲಿ ನೀವು ಮಾಡಿದ್ರಿ, ತೆಲುಗುಲ್ಲಿ ನಾಗಾರ್ಜುನ ಮಾಡಿದ್ರು, ತಮಿಳಲ್ಲಿ ರಜನಿಕಾಂತ್ ಅವ್ರು ಮಾಡಿದ್ರು. ಆದ್ರೆ ಮಕ್ಕಳ ಬಗ್ಗೆ ಅಲ್ಲೊಂದು ತೋರಿಸಿರುವಂತ ಪ್ರೀತಿ ಮೊದಲೇ ಮೊದಲನೇ ಅಂಶ. ಅಷ್ಟು ದೊಡ್ಡ ರಿಸ್ಕ್ ತಗೊಳ್ಳೋದಕ್ಕೆ ಆ ಒಂದು ಡಿಸಿಷನ್ ಮೇಕಿಂಗ್ ಬೇಕಾಗಿರುವಂತ ಗಟ್ಟಿತನ ಹೇಗೆ ಬರುತ್ತೆ ರವಿಚಂದ್ರನ್ ಅವ್ರಿಗೆ? Don't you feel ಅದಾದ್ಮೇಲೆ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ರಿಸಲ್ಟ್ ಬರ್ಲಿಲ್ಲ ಆ ಸಿನಿಮಾದಲ್ಲಿ?
ಬರಲಿಲ್ಲ, ಅದು ಅದು ಬರೋದಿಲ್ಲ ಅಂತ ಗೊತ್ತಿತ್ತು ನನಗೆ.
ಹ್ಮ್
ಸಿನಿಮಾ ಚೆನ್ನಾಗಿ ಆಗೋದಿಲ್ಲ ಅನ್ನೋದು ಕೂಡ ನನಗೆ ಗೊತ್ತಾಗೋಯ್ತು ಅದು.
ಹ್ಮ್
ಬಟ್ ಹಿಂದೆ ಹೋಗೋಷ್ಟು ಇದು ಇರಲಿಲ್ಲ. ಆ ಸಿನಿಮಾ ಶುರು ಮಾಡಬೇಕಾದ್ರೆ ಹತ್ತತ್ರ ನಾವು ನಾಲ್ಕು ಭಾಷೆ ಸಿನಿಮಾ ಶುರು ಮಾಡಿ ಒಂದು ಎರಡು ತಿಂಗಳು ಶೂಟಿಂಗ್ ಆಗಿತ್ತು.
ಹ್ಮ್ ಹ್ಮ್
ಎರಡು ತಿಂಗಳು ಶೂಟಿಂಗ್ ಆದಾಗ ನಮ್ಮ ಅಪ್ಪನ ಹತ್ರ ಹೋಗಿ ನಾನು ನಿಂತ್ಕೊಂಡು, ನನಗೆ ಈ ಸಿನಿಮಾ ಬೇಡ, ನಾನು ಮಾಡೋದಿಲ್ಲ, ಇದು ನಾನು ಅನ್ಕೊಂಡಂಗೆ ಖಂಡಿತ ಆಗೋದಿಲ್ಲ, ಇದು ದಾರಿ ತಪ್ತಾ ಇದೆ ಅಂತ ಹೇಳಿದ್ದು ಉಂಟು.
ಹ್ಮ್ ಹ್ಮ್ ಏನಂದ್ರು ಆಗ ನಿಮ್ ತಂದೆ?
ನಮ್ಮಪ್ಪ ಹೇಳಿದ್ದೇನೆಂದರೆ, ಆವಾಗ ನಾವು ನಾಲ್ಕು ಭಾಷೆ ಸಿನಿಮಾ ಫಸ್ಟ್ ಈಶ್ವರಿ ಬ್ಯಾನರಲ್ಲಿ ನಾವೇ ಮಾಡ್ತಿರೋದು ಫಸ್ಟು, ಯಾರೂ ಮಾಡಿರಲಿಲ್ಲ.
ಅದನ್ ಬಿಟ್ಟು ಯಾರು ಮಾಡಿರ್ಲಿಲ್ಲ.
ಪ್ಲಸ್ ರಜನಿಕಾಂತ್ ಕರೆದು ನಿನಗೆ ಕಾಲ್ ಶೀಟ್ ಕೊಟ್ಟಿರೋದು ಡೈರೆಕ್ಟ್ ಮಾಡು ಅಂತ, ಪ್ಲಸ್ ನಾಗಾರ್ಜುನ್ ಮಾಡ್ತಿದ್ದಾನೆ, plus all over the India ನಿನಗೆ ಪ್ರೆಸ್ ಅವರೆಲ್ಲ ಬಂದು ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು it is a company's prestige, you have to proceed ಅಂತ. ಸೊ ಅದೊಂದೇ ಕಾರಣಕ್ಕೆ ಆ ಸಿನಿಮಾ ಮಾಡೋವಂಥ ಪರಿಸ್ಥಿತಿ ಬಂತು. ನಾವು ಅದರಿಂದ ನಾವು ಏನು ಫೇಸ್ ಮಾಡಿದ್ರು ಕೂಡ ನಮ್ಮ ಈಶ್ವರಿ ಬ್ಯಾನರ್ಗೋಸ್ಕರ ನಮ್ಮ ಕುಟುಂಬ ಅಷ್ಟು ಜನ we are ready to face the consequences, knowing that we are doing a bad film. ಅದು
ಹ್ಮ್ ದುಡ್ಡು ನಿಮ್ ಪ್ರಕಾರ ಏನು? What is money?
ಏನೂ ಇಲ್ಲ. ನಾಲ್ಕು ಹೊತ್ತು ಊಟ ಮಾಡೋಕ್ಕೆ ದುಡ್ಡು ಬೇಕು, ಮನೆಯಲ್ಲಿ ನಮ್ಮ ನಂಬ್ಕೊಂಡಿರೋ ದುಡ್ಡು ಊಟ ಹಾಕೋದಕ್ಕೆ ಬೇಕು. ನಮ್ಮ ನಂಬ್ಕೊಂಡು ಒಂದು ಅಷ್ಟು ಜನ ಗೆಸ್ಟ್ಗಳು ಬಂದರೆ ಊಟ ಹಾಕೋದಕ್ಕೆ ತಾಕತ್ತಿದ್ರೆ ಜೀವನ ಸಾರ್ಥಕ ನಮಗೆ.
ಸರ್, ಇನ್ನೊಂದು ಪ್ರಶ್ನೆ ಕೇಳುವಂತ, ಯಾ ನೀವೊಂದು ಭಯ ಅಂದ್ರೆ ಬಹುಶಃ ರವಿಚಂದ್ರನ್ ಅವ್ರಿಗೆ ಗೊತ್ತಿಲ್ಲ, if I am not wrong. ಆದ್ರೆ ಈ ತರ ತುಂಬಾ ಭಯ ಅನ್ನೋ ಅರ್ಥ ಗೊತ್ತಿಲ್ಲದೆ ಇರೋರು ಮನೇಲಿ ಹೆಂಡತಿಗೆ ಭಯ ಬೀಳ್ತಾರೆ ಅಂತ. ರವಿಚಂದ್ರನ್ಗೆ ಹೆಂಡತಿ ಅಂದ್ರೆ ಭಯನ?
ಅವ್ರನ್ನೇ ಕೇಳಿ ಗೊತ್ತಾಗುತ್ತೆ. ರವಿಚಂದ್ರನ್ ಎದುರೋದು ಸಿನಿಮಾಗೆ, ನಾನು ಹೆಂಡ್ತಿಗೆ ಎದುರ್ಕೊಂಡು ಬಾಳೋಂಥ ದರ್ದು ನನಗಿಲ್ಲ, ನಮ್ಮ ಅಪ್ಪನಿಗೂ ಎದುರ್ದವನಲ್ಲ ನಾನು.
ಎಸ್, ಈಗ ಪ್ರೇಕ್ಷಕರು ಕೂಡ ನಿಮ್ಮನ್ನು ಸಾಕಷ್ಟು ಪ್ರಶ್ನೆ ಕೇಳೋರಿದ್ದಾರೆ, ಪ್ರೇಕ್ಷಕರು ಕೂಡ ರವಿಚಂದ್ರನ್ ಅವರ ಬಳಿ ಸಾಕಷ್ಟು ಮಾತಾಡೋರಿದ್ದಾರೆ. ಒಂದು ಬ್ರೇಕ್ನ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ.